Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು September ತಿಂಗಳು ಮಾಸ ಭವಿಷ್ಯ. September ತಿಂಗಳಲ್ಲಿ Karkataka ರಾಶಿಯವರಿಗೆ ಏನಾದರೂ ಬದಲಾವಣೆಗಳಾಗಿದೆಯಾ, ಏನಾದರೂ ವಾತಾವರಣಗಳು ಬೇರೆ ಬೇರೆ ರೀತಿಯಲ್ಲಿ ಇದೆಯಾ ಅಂತ ನೋಡೋಕೆ ಹೋದಾಗ ನೋಡಿ, ಈ Karkataka ರಾಶಿಯವರಿಗೆ ಗುರುವಿನ ಬಲ ಇಲ್ಲ. ಮುಖ್ಯವಾಗಿ ಶನಿಯ ಯೋಗ ಫಲ ತುಂಬ ಚೆನ್ನಾಗಿದೆ ನಿಮಗೆ. ಶನಿಯ ಯೋಗ ಫಲ ತುಂಬ ಚೆನ್ನಾಗಿದೆ, ಆದರೆ ಗುರುವಿನ ಬಲ ಇಲ್ಲ. ಆದರೆ ಹಾಗಾದರೆ ಏನಾಗುತ್ತೆ ಗುರುಗಳೇ ಅಂದರೆ, ತಂದೆ ತಾಯಿಗಳ ನೆರವು ಸಿಗುತ್ತೆ ನಿಮಗೆ, ಮತ್ತು ಅಕ್ಕಪಕ್ಕದವರ ನೆರವು ಸಿಗುತ್ತೆ ನಿಮಗೆ. ಕುಟುಂಬದಲ್ಲಿ ಒಂದು ರೀತಿಯಾದಂಥ ನಿಮಗೇನಾದ್ರು ಸಪೋರ್ಟ್ ಮಾಡಬೇಕು, ನಿಮಗೇನೋ ಸಹಕಾರ ಸಹಯೋಗವನ್ನು ಮಾಡಬೇಕು ಅನ್ನುವಂಥ ಎಲ್ಲ ವಾತಾವರಣಗಳು ಕೂಡಿರುತ್ತೆ. ಆದರೆ ಅದಕ್ಕೆ ಸೂಕ್ತವಾದಂತಹ ಸಮಯ ನಿಮಗೆ ದೊರಕ್ತಾ ಇರೋದಿಲ್ಲ. ಸೂಕ್ತವಾದಂತಹ ವೇದಿಕೆ ನಿಮಗೆ ಅದು ಅವಕಾಶವನ್ನು ಮಾಡಿಕೊಡೋದಿಲ್ಲ. ಯಾಕೆಂದರೆ ಗುರು ದೋಷದಲ್ಲಿರ್ತಾರೆ. ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡೋಣ, ತಂದೆಯೇ ಸ್ವಲ್ಪ ಹಣಕಾಸನ್ನು ಕೊಡ್ತಾರೆ, ನಮ್ಮ ಯಾರೋ ಸಂಬಂಧಿಕರು ಪರಿಚಯದವರು ನಮಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ, ಹೊಸದೊಂದು ಕೆಲಸ ಶುರು ಮಾಡೋಣ ಅಂತ ಅನ್ಕೊತೀರಿ. ಆ ಶುರು ಮಾಡಲಿಕ್ಕೆ ಅವಕಾಶಗಳು ಸಿಗೋದಿಲ್ಲ. ಅಕಸ್ಮಾತ್ ಶುರು ಮಾಡಿದ್ರು ಬಿಸ್ನೆಸ್ಸಲ್ಲಿ ಲಾಭದಲ್ಲಿ ಬರ್ತಾ ಇರೋದಿಲ್ಲ. ಒಂದು ರೀತಿಯಾದಂಥ ಅಲ್ಲಿಗಲ್ಲಿಗೆ ಲೆವೆಲ್ ಆಗುವಂತಹ ವಾತಾವರಣದಲ್ಲಿ ಬಿಸ್ನೆಸ್ಸು ನಡ್ಕೊಂಡು ಹೋಗ್ತಾ ಇರುತ್ತೆ. ಇದು ಎಲ್ಲಿಂದ ಯಾವರಿಂದ ಆಗುತ್ತೆ ಅಂದರೆ ಗುರುವಿನ ದೋಷದಿಂದ ಆಗುತ್ತೆ. ಶನಿಯ ಯೋಗ ಫಲ ಇದೆ, ಆದರೆ ಗುರುವಿನ ಬಲ ನಮಗೆ ಇಲ್ಲ. ಅದರಿಂದ ಈ Karkataka ರಾಶಿಯವರಿಗೆ ವ್ಯವಹಾರದಲ್ಲಿ ನಷ್ಟ, ಹಣಕಾಸಿನ ತೊಂದರೆ, ಮತ್ತು ಆರಂಭ ಮಾಡಿದಂತಹ ಬಿಸ್ನೆಸ್ ಕೆಲಸದಲ್ಲಿ ಅಡೆತಡೆಗಳು, ಸ್ವಲ್ಪ ಮಟ್ಟದ ನಷ್ಟದ ವಾತಾವರಣಗಳಿಂದಲೂ ನಿಮಗೆ ಕೂಡಿರುತ್ತೆ. ಜೊತೆಯಲ್ಲಿ ನಿಮಗೆ ಎರಡನೇ ಮನೆಯಲ್ಲಿ ಶುಕ್ರ ಮತ್ತು ಕೇತು ಬಂದಾಗ ಈ Karkataka ರಾಶಿಯವರಿಗೆ ಶುಕ್ರ ಯೋಗ ಸಿಗ್ತಾರೆ. ಎರಡನೇ ಮನೆಯಲ್ಲಿ ಶುಕ್ರ ಕೇತು ಬಂದಾಗ ಪರವಾಗಿಲ್ಲ. ನಾನಾಗಲೇ ಹೇಳ್ದಂಗೆ ಸ್ನೇಹಿತರು, ಬಂಧುಗಳು, ನಿಮ್ಮ ಕುಟುಂಬದ ಸದಸ್ಯರುಗಳು, ನಿಮಗೆ ಅತ್ಯಂತ ಆಪ್ತರು, ಇವರೆಲ್ಲರೂ ಸಹ ನೆರವಾಗ್ತಾರೆ. ನಿಮಗೇನು ಬೇಕು ಸಪೋರ್ಟ್ ಮಾಡೋಣ, ಬಾ ಮುಂದುವರಿಯೋಣ, ನಿನ್ನ ಕಷ್ಟಗಳಿಗೆ ಏನಾಗಲ್ಲ, ಹಿಂಗೆ ಸುಮ್ಮನೆ ಕುತ್ಕೊಳ್ಬೇಡ, ಏನೊಂದು ವ್ಯವಹಾರ ಮಾಡ, ಎಲ್ಲವೂ ಮಾಡ್ತಾರೆ. ಆದರೆ ನಮ್ಮ ಅದೃಷ್ಟ ಅನ್ನುವಂಥದ್ದು, ಅದೃಷ್ಟ ದಿನಗಳು ಅಂತ ಇದೆಯಲ್ಲ, ಅದು ನಮಗೆ ಚೆನ್ನಾಗಿಲ್ದಲೇ ಇದ್ದಾಗ ನಮ್ಮ ಕೈ ಹಾಕಿ ಏನೇ ಮಾಡಿದ್ರು ವ್ಯವಹಾರಗಳು ಅದು ಆದಷ್ಟು ಸಹ ನಷ್ಟ, ಸಮಸ್ಯೆ, ಗೊಂದಲ, ಬೇಸರ ಇವೆಲ್ಲನೂ ಸಹ ತಂದುಕೊಡುವಂಥ ವಾತಾವರಣಗಳು Karkataka ರಾಶಿಯವರಿಗಿರುತ್ತೆ. ಜೊತೆಯಲ್ಲಿ ನಿಮಗೆ ಮೂರನೇ ಮನೆಯಲ್ಲಿ, ನಾಲ್ಕನೇ ಮನೆಯಲ್ಲಿ ರವಿ ಮತ್ತು ಬುಧ ಮತ್ತು ಚಂದ್ರಗ್ರಹಣ ಪ್ರವೇಶದಿಂದ ಮೂರನೇ ಮನೆಯಲ್ಲಿ Karkataka ರಾಶಿಯವರಿಗೆ ಮೂರನೇ ಮನೆಯಲ್ಲಿ ರವಿ ಮತ್ತು ಬುಧ ಮತ್ತು ಚಂದ್ರ ಮೂರನೇ ಮನೆಯಲ್ಲಿ ಬರೋದ್ರಿಂದ ಇದಕ್ಕೆ ಒಂದು ರೀತಿಯ ಇದು ಸಹ ಮಿಶ್ರ ಫಲವನ್ನೇ ತಂದುಕೊಡುತ್ತೆ. ಮನಸ್ಸನ್ನು ಕೆಡಿಸುತ್ತೆ, ಮನಸ್ಸನ್ನು ಒಂದು ರೀತಿಯ ಅನುಕೂಲವನ್ನು ಮಾಡುತ್ತೆ, ಒಂದ್ಸಲಿ ಕೆಡಿಸುತ್ತೆ. ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುತ್ತೆ, ಒಂದ್ಸಲಿ ತೊಂದರೆಗಳನ್ನು ಕೊಡುತ್ತೆ. ಒಂದು ರೀತಿಯಾದಂತಹ ಗೊಂದಲಮಯವಾದಂಥ ವಾತಾವರಣಗಳನ್ನು ಅದು ಸಹ ಸೃಷ್ಟಿ ಮಾಡುತ್ತೆ. ನಾಲ್ಕನೇ ಮನೆಯಲ್ಲಿ ಕುಜ ಬಂದ ಕುಜನೇ ಎಲ್ರಿಗೂ ಮಾರಕವಾಗ್ತಾ ಬರ್ತಾ ಇರ್ತಾರೆ. Karkataka ರಾಶಿವರೆಗೂ ಸಹ ಕುಜ ಮಾರಕನಾಗ್ತಾನೆ. ಆರೋಗ್ಯದಲ್ಲಿ ಒಂದು ರೀತಿಯಾದಂತಹ ವ್ಯತ್ಯಾಸಗಳನ್ನು ತಂದುಕೊಡ್ತಾರೆ. ಆರೋಗ್ಯದಲ್ಲಿ ಬಹಳವಾದಂತಹ ಡಿಸ್ಟರ್ಬ್ ಮಾಡ್ತಿರ್ತಾರೆ. ಎಲ್ಲ ವ್ಯವಹಾರಗಳು ಇನ್ನೇನಾಗಬೇಕು, ಏನೋ ಶುರು ಮಾಡೋಣ ಅಂತಂದರೆ ಆರೋಗ್ಯ ಕೈ ಕೊಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗುವಂಥ ವಾತಾವರಣಗಳಿರುತ್ತೆ. ಇಲ್ಲ ಅಂತಂದರೆ ಒಂದು ರೀತಿಯಾದಂತಹ ಮಂಕುಕವಿದ ವಾತಾವರಣದಲ್ಲಿ ಇರ್ತೀರಿ. ಆದ್ದರಿಂದ ಇದೆಲ್ಲವೂ ಸಹ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ತಂದು ಕೊಡ್ತಾ ಇರ್ತಾರೆ. ಆದರೆ ಏನೇ ಬಂದರೂ ಸಹ ನಿಮಗೆ ಬೆನ್ನೆಲುಬಾಗಿ ನಿಂತಿರುವಂಥ ನಿಮ್ಮ ಕುಟುಂಬ, ನಿಮ್ಮ ಪೇರೆಂಟ್ಸ್ಗಳು ಅಥವಾ ನಿಮಗೆ ಆಪ್ತರು, ಇವರೆಲ್ಲವೂ ಸಹ ನಿಮ್ಮನ್ನು ಎಷ್ಟು ಬೇಕು, ನಿಮಗೆ ಎಷ್ಟು ನಿಮ್ಮ ವ್ಯವಹಾರಗಳಿಗೆ ಅನುಕೂಲವಾಗಬೇಕು ಅದೆಲ್ಲವೂ ಪ್ರಯತ್ನ ಪಡ್ತಿರ್ತಾರಲ್ಲ, ಅದು ಇವತ್ತಲ್ಲ ನಾಳೆ ಅದರ ಲಾಭ ಅವತ್ತು ನೋಡ್ತೀರಿ. ಈ ಸದ್ಯದಲ್ಲಿ ಪರಿಸ್ಥಿತಿಯಲ್ಲಿ ನಷ್ಟದಲ್ಲಿರ್ತೀರಿ, ಆದರೆ ಅದರ ಲಾಭ ಮುಂದಿನ ದಿನಗಳಂತೂ ಖಂಡಿತವಾಗಿ ಸಿಗುತ್ತೆ. Karkataka ರಾಶಿಯ ಅಧಿಪತಿ ಒಂದು ಚಂದ್ರರಾಗಿರ್ತಾರೆ. ಚಂದ್ರಗ್ರಹನೂ ಯೋಗ ಫಲದಲ್ಲಿದ್ದಾರೆ. ನಿಮಗೆ ದೋಷದಲ್ಲಿರುವಂಥ ಗ್ರಹಗಳು ಏನು ಸಿಗುತ್ತೆ, ಕುಜಗ್ರಹನಾಗಿರ್ಬೋದು, ಗುರುವಾಗಿರ್ಬೋದು, ಇವೆಲ್ಲವೂ ಸಹ ರಾಯರ ಮಠಕ್ಕೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆಗಳನ್ನು ಮಾಡಿಸ್ಕೊಳ್ಳಿ. ಮನೆದೇವರು ಕುಲದೇವ್ರಿಗೆ ಹೋಗೋದು ಪೂಜೆ ಮಾಡಿಸ್ಕೊಂಡು ಬನ್ನಿ. ಹೆಣ್ದೇವರು ಯಾವ್ದಾರು ನಿಮ್ಮ ಮನೆ ದೇವರು ಇದ್ದರೆ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಮೊಸರನ್ನ ನೈವೇದ್ಯವನ್ನು ಮಾಡಿ ಒಂದು 4 ಜನಕ್ಕೆ ಹಂಚು ಬನ್ನಿ. ಸ್ವಲ್ಪ ಮನಸ್ಸು ಸ್ಥಿಮಿತವಾಗುತ್ತೆ, ನಮಗೆ ಊಹಾಪೋಹಗಳನ್ನು ಹರಡುವಂಥ ವಾತಾವರಣಗಳು ಸ್ವಲ್ಪ ಬದಲಾವಣೆಗಳಾಗುತ್ತೆ ಅಂತ ಈ Karkataka ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.